ಹಲೋ ಸುರೇಂದ್ರ, ಅಲ್ಲ ನೀವು ನನ್ನ ಬಾಂಬೆ ಕರೆದುಕೊಂಡು ಹೋಗ್ತೀನಿ ಅಂತ ಹೇಳಿ ಹತ್ತು ವರ್ಷವಾಯ್ತು, ಇದುವರೆಗೂ ನಿಮ್ಮ ಭೇಟಿನೇ ಇಲ್ಲ. ನೋಡಿ, ನಿಮ್ಮ ಚಿಂತೆಯಲ್ಲಿ ನಾನೆಷ್ಟು ಕೊರಗಿದ್ದೀನಿ ಗೊತ್ತಾ?
ಗೊತ್ತೈತಿ ತ್ರಿವೇಣಿ, ಸಂಗಮತೆ ತುಂಬಿಕೊಂಡಿದ್ದ ಈ ನಿನ್ನ ಚುಂಬುಗಲನ ಮುಖ ಬತ್ತಿದ ಭದ್ರ ನದಿಯಂತೆ ಆಗಿದೆ. ಈ ನದಿಗೆ ಉಕ್ಕೇರಿ ಬರುವ ಸಾಗರ ನೀರಿನಂತೆ ನಿನ್ನ ಯೌವನದಲ್ಲಿ ಪ್ರೇಮದ ಅಲೆಯೆಂಬಿಸಿ ಮತ್ತೆ ತುಂಬುವೆ ಈ ನಿನ್ನ ರತಿರೂಪ.
ನೋಡಿ, ಖಂಡಿತವಾಗಿಯೂ ನೀವು ನನ್ನ ಪತಿಯಾಗ್ತೀರಿ ಅಂತ ನಂಬಿ ನಿಮ್ಮ ಮುಂದೆ ಒಂದು ಗುಟ್ಟಿನ ವಿಷಯವನ್ನ ಹೇಳಲೇ?
ಅದಕ್ಕೇಕೆ ಮುಚ್ಚು ಮರಿ? ಸೋಚಂದವಾಗಿ ಮುಗಿಲಿಗೆ ಹರವ ಹಕ್ಕಿಯಂತೆ ನಾವು ಇಬ್ಬರಿರುವಾಗ ನಿನಗೇಕೆ ಸಂಕೋಚ?
ನೋಡಿ, ಹತ್ತು ವರ್ಷಗಳ ಹಿಂದೆ ನೀವು ನನ್ನನ್ನು ಪ್ರೇಮಿಸಿ ಬಾಂಬೆಗೆ ಹೋದವರು ಮತ್ತೆ ಮರಳಿ ಬರಲೇ ಇಲ್ಲ. ಆದ್ರೆ ಹೆಣ್ಣನ್ನು ನೆಲದಲ್ಲಿ ನೀವು ಬಿತ್ತಿದ ಬೀಜ ಚಿಗುರೊಡೆದು ನವಮಾಸ ಹೊತ್ತು ಗಂಡು ಮಗುವಿಗೆ ಜನ್ಮ ಕೊಟ್ಟೆ. ಅಷ್ಟೇ ಅಲ್ಲ, ನೀವು ನನಗೆ ಕೊಟ್ಟಂತ ಚಿನ್ನದ ಚೈನನ್ನ ಆ ಕೂಸಿನ ಕೊರಳಲ್ಲೇ ಹಾಕಿದ್ದೆ. ಆದ್ರೆ
ಆದರೆ ಮುಂದೇನಾಯ್ತು ತ್ರಿವೇಣಿ?
ನೋಡಿ, ಮೂರು ತಿಂಗಳವರೆಗೆ ಹೇಗೋ ಆ ಕೂಸನ್ನ ನಾನು ಜೋಪಾನ ಮಾಡಿದೆ. ಆದ್ರೆ ಮುಂದೆ ತಾಳಿ ಇಲ್ಲದೆ ತಾಯಿಯಾದೆ ಅಂತ ಈ ಸಮಾಜದಿಂದ ಅಪವಾದವನ್ನು ಹೊರಬೇಕು ಆಗುತ್ತಂತೆ ಆ ಕೂಸನ್ನ
ಆ ಕೂಸನ್ನ ಅನಾಥಾಶ್ರಮಕ್ಕೆ ಸೇರಿಸಿಬಿಟ್ಯಾ?
ಛೆ, ಇಲ್ಲ ಸುರೇಂದ್ರ, ಆ ಕೂಸನ್ನ ಕೊಲೆ ಮಾಡಬೇಕು ಅಂತ ಕಾಡಿನ ದಾರಿಯನ್ನ ಹಿಡಿದು ಹೊರಟೆ. ಚಾಕು ಕೂಡ ಹಾಕಿದೆ. ಆದ್ರೆ ಆ ಚಾಕು ಅದರ ಹೊಟ್ಟೆ ಬದಲಾಗಿ ರಟ್ಟೆಗೆ ಬಿದ್ದು ಬಿಡ್ತು. ಅಷ್ಟರಲ್ಲಿ ಅಲ್ಲಿ ಯಾವುದೋ ಒಂದು ವಾಹನ ಬಂತು. ಅದರ ಸದ್ದನ್ನ ಕೇಳಿ ನಾನು ಅಲ್ಲಿಂದ ಓಡಿ ಬಂದ್ಬಿಟ್ಟೆ. ಆದ್ರೆ ನೀವು ಕೊಟ್ಟಂತ ಚೈನು ಚಾಕು ಎರಡು ಅಲ್ಲೇ ಬಿಟ್ಟು ಬಂದ್ಬಿಟ್ಟೆ.
ಓ ಐಸಿ, ಒಳ್ಳೇದೇ ಮಾಡಿದಿ, you good girl. ಅಂದಮೇಲೆ ಆ ಮುಕ್ಕಣ್ಣಿನ ಸಿಕ್ಕಿಲ್ಲ ಹೆಣ್ಣಿನ ನೆಲೆ. ಹೋಗಲಿ, ಬಂದ ಅತಿಥಿಗೆ ಆದರ ದೇಹದ ಅಮೃತ ಸುಖ ನಡೆದೆ. ಬರೀ ದುಃಖದ ವಾರ್ತೆಯನ್ನು ಹೇಳ್ತಿರ್ವಲ್ಲ.
ಹೋಗಿಪ್ಪ, ನೀವು ತುಂಬಾನೇ ರಸಿಕರು. ನೋಡಿದ ಜನ ಏನ್ ಅನ್ಕೊಳ್ತಾರೆ?
ಯಾರು ನೋಡಿದ್ರೆ ಏನಾಯ್ತು ತ್ರಿವೇಣಿ? ಮದುವೆ ಛಲ ತೊಟ್ಟ ವಯಸ್ಸಿನ ಗಂಡು ಹೆಣ್ಣು ನೋಡಿ ಯಾರೇನು ಮಾತಾಡ್ತಾರೆ? ಹೊರೊಮ್ಮೆ ಬರಲಿ ತ್ರಿವೇಣಿ, ಸಂಗಮತೆ ನಿನ್ನ ಕೋಗಿಲೆ ಕಂಠಗಾನ.
ಸರಿ, ನಿಮ್ಮಿಷ್ಟ.
ಈ ಸಂಗಮ ನಮಗೆಂದು ಸಂಭ್ರಮ, ಈ ಸಂಗಮ ನಮಗೆಂದೋ ಸಂಭ್ರಮ. ಸುಂದರ ಲೋಕದ ಆಗಸದಲ್ಲಿ ನೀನೇ ಅನುಪಮ. ಸುಂದರ ಲೋಕದ ಆಗಸದಲ್ಲಿ ನೀನೇ ಅನುಪಮ. ಈ ಸಂಗಮ ಸಂಗಮ ಸಂಗಮ. ನನ್ನ ಬಾಳ ಪುಟ ಪುಟದಲ್ಲೂ ಎಂದು ನೀನು ಅಚ್ಚಾಗಿರುವೆ. ಆಹಾ, ಹೇ, ಹೇ, ಹೇ. ನನ್ನ ಬಾಳ ಪುಟ ಪುಟದಲ್ಲೂ ಎಂದು ನೀನು ಅಚ್ಚಾಗಿರುವೆ. ನನ್ನ ಮನಸ್ಸಿನ ದೇವತೆ ನೀನು, ಬಾಳ ಭಾಗ್ಯದ ದೇವತೆ ನೀನು. ನನ್ನ ಮನಸ್ಸಿನ ದೇವತೆ ನೀನು, ಬಾಳ ಭಾಗ್ಯದ ಜ್ಯೋತಿಯು ನೀನು. ಈ ಸಂಗಮ ನಮಗೆಂದೋ ಸಂಭ್ರಮ. ಸುಂದರ ಲೋಕದ ಆಗಸದಲ್ಲಿ ನೀನೇ ಅನುಪಮ. ಈ ಸಂಗಮ ಸಂಗಮ ಸಂಗಮ.